Hello, welcome back to my channel Awaken Tarot with Nikitha. Nikitha Tarot, Nikitha Tarot A S M R tarot reading Kannada, Kannada tarot reading, tarot card reading ಎಲ್ಲ ಹಿಂಗೆ ಹುಡ್ಕಾಕತ್ತಿದ್ರಿ. ನಿಮ್ಮ ವ್ಯಕ್ತಿ ಭಾವನೆಗಳೇನದಾವು, third parties, no contact, love reading, relationship reading ಏನೇ ಹುಡ್ಕಾಕತ್ತಿದ್ರಿ, you are in the right place. Okay, ಇವತ್ತಿನ ಟಾಪಿಕ್ ಏನಂತಂದ್ರೆ next forty eight hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಭಾವನೆಗಳನ್ನು ಹೊಂದಿರ್ತಾರೆ, ಸೊ ಎಲ್ಲಾನು ಇಲ್ಲಿ ನೋಡೋಣ ಅಂತ. ಸೊ ನೀವು ಯಾರನ್ನು ಭಾಳ ಇಷ್ಟಪಡ್ತಿದ್ದೀರಿ, ಸೊ ಆ ವ್ಯಕ್ತಿ ಏನು ಯೋಚನೆ ಮಾಡ್ತಾರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ, ಅವ್ರ ತಲೆ ಒಳಗೆ ಏನು ನಡೀತಿರ್ತೈತಿ, ಅವ್ರ ಭಾವನೆಗಳು ಹೆಂಗಿರ್ತಾವೆ ಅನ್ನೋಕೆ ನೀವು ಆ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಂಡು ವಿಜುವಲೈಸ್ ಮಾಡ್ಕೊಳ್ರಿ ಅವ್ರನ್ನ. ಮೂರು ಸಲ ಹೆಸರು ಹೇಳ್ಕೊಳ್ರಿ ಅವ್ರನ್ನ. ಓಕೆ, ಸೊ ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಹಾಂ, ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. ಸೊ ಇದು ಜನರಲ್ ಕಲೆಕ್ಟಿವ್ ಟೈಮ್ಲೆಸ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲನೂ ಇಲ್ಲೇ ಇಂಪೋಸ್ ಮಾಡ್ಕೋಬ್ಯಾಡ್ರಿ ನಿಮ್ಮ ಮೇಲೆ. ಸ್ಟ್ರೆಸ್, ಶೇರಿಂಗ್, Like ಮಾಡಿ, ಶೇರ್ ಮಾಡಿ, Comment ಮಾಡಿ, ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಯಾರ್ಯಾರು Subscribe ಮಾಡ್ಕೊಂಡಿಲ್ಲ ಪ್ಲೀಸ್ Subscribe ಮಾಡ್ಕೊಳ್ರಿ. The full next forty eight hours ಒಳಗೆ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ, ನಿಮ್ಮ ಬಗ್ಗೆ ಅಂತ ಯೋಚನೆ ಮಾಡ್ತಾರೆ ಅಂದಾಗಿಲ್ಲ ಸ್ವಲ್ಪ ಸ್ಟ್ರೆಸ್ ಫೀಲ್ ಮಾಡ್ಕೊತಾರ. ನೀವು ಭಾಳ ಜವಾಬ್ದಾರಿ ತೊಗೊಂತದ್ದೀರಿ, ಎಲ್ಲ ಜವಾಬ್ದಾರಿ ನೀವೇ ತೊಗೊಂಡು ಭಾಳ ನನಗೆ ಸಾಕಾತಂತ ಹೇಳ್ತೀರಿ ಅಂತ ಅವ್ರಿಗೆ ಅನಿಸುತ್ತೆ. ಅಂದರೆ ಅನ್ನೆಸರಿ ತೊಗೊಂತೀರಿ, ನಿಮ್ದಾದಂಥ ಜವಾಬ್ದಾರಿಗಳಲ್ಲ, ಅದನ್ನ ಬಿಟ್ಟು ಎಕ್ಸ್ಟ್ರಾ ಎಲ್ಲಾರ್ದು. ಅವ್ರ ಕಷ್ಟ ನಂದ ಕಷ್ಟ ಅನ್ನೋದು, ಇವ್ರ ಕಷ್ಟ ನಮ್ದ ಕಷ್ಟ ಅನ್ನೋದು, ಯಾಕಂದ್ರೆ ನಿಮ್ದ ರಗಡೆ ಇರುತ್ತೆ ಆಲ್ರೆಡಿ. ಮತ್ತು ಯಾಕಂದ್ರೆ ನನಗೆ ಭಾಳ ಸಾಲ್ವ್ ಮಾಡೋ ಶಕ್ತಿ ಐತಿ, ಏನಾದ್ರು ಕಷ್ಟ ಇದ್ರೆ ನನಗೆ ಗೊತ್ತು ಆನ್ಸರ್ ಸಿಗ್ತಾವೆ, ನಾ ಹೆಂಗಾರ ಹೆಲ್ಪ್ ಮಾಡಕ್ಕೆ ಬರ್ತದೆ, ನನಗೆ ಹೆಲ್ಪಿಂಗ್ ನೇಚರ್ ಐತಿ. ಓಕೆ, ಇಂಥ ಮೆಚುರಿಟಿ ನಿಮ್ಗೊಳಗೆ ಕಾಣ್ತತಿ. ಹಾಗಾಗಿ ನೀವು ಭಾಳ ಸುಸ್ತಾಗ್ತೀರಿ. ಹ್ಞೂ ಆ ಜವಾಬ್ದಾರಿಗಳನ್ನ ನೀವು ಮಾಡ್ತಾ ಮಾಡ್ತಾ, ಅಂದರೆ ಬೇರೆ ಜವಾಬ್ ನಿಮ್ದು ಜೀವನದ ಜವಾಬ್ದಾರಿ ಓಕೆ, ಅದು ನಿಮ್ಮ ಕರ್ತವ್ಯ ನೀವು ಮಾಡ್ತೀರಿ. ಬಟ್ ಇನ್ನೊಬ್ರ ಜವಾಬ್ದಾರಿಗಳನ್ನ ಮಾಡ್ಕೊಂತ ಹೊಂಟಾಗನ ಅದನ್ನು ಕೆಡ್ಸೋರು ಭಾಳ ಜನ ಅದಾರ. ಹಾಗಾಗಿ ಮಾನಸಿಕವಾಗಿನೂ ನೀವು ಸ್ಟ್ರೆಸ್ ಹಾಕಿರಿ, ಮಾನಸಿಕವಾಗಿ ಕೂಗ್ತೀರಿ, ಬೇಜಾರು ಹಾಕಿರಿ, ಯೋಚನೆಗೆ ಒಳಗೆ ಹಾಕಿರಿ, ಯಾಕೆ ನನಗೆ ಹಿಂಗೆ ಆಕತಿ ಅಂತಂದು. ಸೊ ಇದೆಲ್ಲ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ಬಗ್ಗೆ ನೀವು ಯಾಕೆ ಹಿಂಗೆ ಅದಿರಿ ಅಂತ ಅವ್ರಿಗೆ ಅನ್ನಿಸ್ತತಿ. ಹಂಗಂದು ರಿಲೇಷನ್ಶಿಪ್ ಒಳಗೆ ಪ್ರೀತಿ ಇಲ್ಲಂದ್ರೆ ನಮ್ಮ ಮ್ಯಾಗ ಇಷ್ಟಪಡಲ್ಲನ್ರಿ, ಏನಿಲ್ಲ, ನೋ, ಎಲ್ಲ ಐತಿ. ನೀವು ಶೇರಿಂಗ್ ಕೇರಿಂಗ್ ಎಲ್ಲ ಐತಿ. ಇಲ್ಲೇ ಒಂದು ಕೊಟ್ಟು ತೊಗೊಳಂತ ನಿಮ್ಮಿಬ್ರು ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗು ಚೆನ್ನಾಗೈತಿ. ಹಾಂ, ಕಷ್ಟ ಸುಖ ಎಲ್ಲನೂ ಹಂಚ್ಕೊಂತೀರಿ. ಓಕೆ, ಡನ್. ಹ್ಞೂ ಸ್ಟ್ರಾಂಗು ಐತಿ ಈ ಬಾಂಡಿಂಗ್, ಭಾಳ ಸ್ಟ್ರಾಂಗ್ ಐತಿ. ಹಾಂ, ಇಲ್ಲ ಅನ್ನಂಗಿಲ್ಲ. ಹ್ಞೂ ಬಟ್ ಕೆಲವೊಂದು ಸಲ ನಾವು ಏನಾಗಬೇಕಾಕತ್ತಂದ್ರೆ, ನಾವು ನಮ್ಮನ್ನು ನಾವು ಬೇರೆ ಥರ ತೋರಿಸ್ಕೋಬೇಕಾಕತಿ ಕೆಲವೊಂದು ಟೈಮ್ ಒಳಗೆ. ನಾವು ಕಂಡೀಷನ್ ಸಪ್ಲೈ ಅಂತ ಹೇಳ್ತೇವಲ್ಲ ಜೀವನದಾಗ, ಒಂದೊಂದ್ಸಲ ನಾವು ಸುಳ್ಳು ಹೇಳ್ಬೇಕಾಕತಿ ಒಳ್ಳೇದಕ್ಕಂತ ಹೇಳ್ತೇವೆ, ಒಂದೊಂದ್ಸಲ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬೇಕು, ಗೊತ್ತಿದ್ರು ನನಗೆ ಗೊತ್ತಿಲ್ಲ ಅಂತ ಹೇಳ್ಬೇಕಾಕತಿ. ಹಂಗೆ ಅಂಥದ್ದೊಂದು ಪರಿಸ್ಥಿತಿನೂ ನೀವು ಇಲ್ಲೇ ಈ ರಿಲೇಷನ್ಶಿಪ್ ಒಳಗೆ ಅಥವಾ ಈ ರಿಲೇಷನ್ಶಿಪ್ಪನ್ನು ಚೆನ್ನಾಗಿ ಇಟ್ಕೋಬೇಕಂದಾಗ ಕೆಲವೊಬ್ರ ಜೊತೆಗೆ ನೀವು ಹಿಂಗೆ ಮಾಡಿ ಹಿಂಗೆ ಇರ್ಬೇಕಾಕತಿ ಅಂತ ಅವರಿಗೆ forty eight hours ಒಳಗೆ ಅನಿಸ್ತತಿ. ಯಾಕಂದ್ರೆ ಇಲ್ಲಿ ನೀವು ಭಾಳ ಗಿವಿಂಗ್ Energy ಒಳಗೆ ಹೋಗ್ತದಿರ ಅನಿಸ್ತತಿ. Next forty eight hours ಒಳಗೆ ನಾವು ಭಾಳ ಕರುಣೆ ಇದ್ದಾರದೇವಿ, ನಮಗೆ ಹೆಲ್ಪಿಂಗ್ ನೇಚರ್ ಐತಿ, ನಮ್ಗೆ ಇನ್ನೊಬ್ರು ಕಷ್ಟ ನೋಡೋಕ್ಕಾಗಲ್ಲ, ನಾವು ಭಾಳ ಒಳ್ಳೆಯರು, ಟ್ಯಾಗ್ಲೈನ್ ಅದ. ಹಾಂ, ಹಂಗೆ ಅನ್ಕೊಂಡು ನೀವು ಅತಿಯಾಗಿ ಮಾಡಕ್ಕೆ ಹೋದ್ರೆ ಏನಾಕತ್ತಂದ್ರೆ ಉಲ್ಟಾ ನಿಮ್ಮ ರಿಲೇಷನ್ಶಿಪ್ ಮೇಲೆ ನಿಮ್ಮ ಮೇಲೆ ಅದು ಪರಿಣಾಮ ಬೀಳ್ತತಿ ಅಂತ ಅವರಿಗೆ ನಿಮಗೆ ತಿಳಿಸ್ಕೊಡಕ್ಕೆ ಟ್ರೈ ಮಾಡ್ತಾರೆ ಅನ್ಸತ್ತೆ. ನೀವು ಅದನ್ನು ಮೋಸ್ಟ್ಲಿ ಕೇಳಲ್ಲ ನೆಕ್ಸ್ಟ್ forty eight hours ಒಳಗೆ. ಇಲ್ಲ ನನಗೆಲ್ಲ ಗೊತ್ತೈತಿ, ಇಲ್ಲ ಏನಾಗಿಲ್ಲ, ನಾನು ಆರಾಮದೇನೆ, ನನಗೇನು ಸ್ಟ್ರೆಸ್ ಆಗಿಲ್ಲ, ನೀವು ತೋರಿಸ್ಕೊಂತೀರಲ್ಲ. ಸೊ ಹಿಂಗಾಗಿ ಏನಾಕತ್ತಲ್ಲ ಇಲ್ಲಿ ಸ್ವಲ್ಪ ಬೇಜಾರು ಅನ್ನಿಸ್ಬೋದು ನಿಮ್ಮ ವ್ಯಕ್ತಿಗೆ. ಹಾಂ, ಓಕೆ, ನಿಮ್ಮ ವ್ಯಕ್ತಿಗೆ ಇಲ್ಲಿ ಸ್ವಲ್ಪ ಬೇಜಾರು ಅನ್ನಿಸ್ಬೋದು. ನೆಕ್ಸ್ಟ್ ಇದಕ್ಕೆ ಹ್ಞೂ ಸ್ವಲ್ಪ ಬ್ರೇಕ್ ತೊಗೋಬೇಕಂತ ಅನಿಸುತ್ತಿಲ್ಲ. ಅಂದ್ರೆ ಈ ನಿಮ್ಮ ಈ ರೆಗ್ಯುಲರ್ ನಿಮ್ದು ಏನೈತಿಲ್ಲ ರುಟೀನ್ ಒಳಗಿಂದನ ಸ್ವಲ್ಪ ಇಲ್ಲಿ ರೆಗ್ಯುಲರ್ ಆಗಿ ರೆಗ್ಯುಲಾರಿಟಿ ಬಿಟ್ಟು ಒಂದು ಸ್ವಲ್ಪ ನೀವು ಬ್ರೇಕ್ ತೊಗೋಬೇಕು, ಎಲ್ಲಾದರೂ ಹೊರಗೆ ಹೋಗ್ಬೇಕು, ನಿಮ್ಮ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡ್ಬೇಕು. ಈ ಜವಾಬ್ದಾರಿಗಳಿಂದ ಇದು ಸ್ವಲ್ಪ ಇಲ್ಲಿ ಕ್ಲಾಶಸ್ ಆಗ್ತಾವೆ, ಈಗೋ ಈಗೋ ಕ್ಲಾಶಸ್ ಆಗುವಂಥ ಚಾನ್ಸಸ್ ಐತಿ ನೆಕ್ಸ್ಟ್ forty eight hours ಒಳಗೆ. ಹ್ಞೂ ಯಾಕಂದರೆ ಅವ್ರೇನೋ ನಿಮ್ಗೆ ಹೇಳಕ್ಕೆ ಬರ್ತಾರೆ, ನೀವಿಲ್ಲ ನನಗೆ ಗೊತ್ತೈತಿ ಅಂತೀರಿ, ನಾನೇ ಮಾಡಬಲ್ಲೆ ಏನೋ ಅಂತೀರಿ. ಸೊ ಅಲ್ಲಿ ಸ್ವಲ್ಪ ಈಗೋ ಕ್ಲಾಶಸ್ ಕಂಡು ಬರ್ತಾವೆ, ಇಲ್ಲೇ ಬೇಜಾರಾಗ್ತೈತಿ. ಬೇಕಾ ನನಗಿದೆ, ಬೇಡ, ನನ್ನ ಹತ್ರ ಮುಂದೆ ಹೋಗ್ಬಿಡ್ಲ, ಈ ವ್ಯಕ್ತಿ ಬಿಟ್ಟು, ಅಥವಾ ಇವ್ರು ನಿಮ್ಮ ಚಿಂತೆ ಬಿಟ್ಬಿಡ್ಲನ ಅಂತ ಹಿಂಗೆ ನಿಮ್ಮ ಬಿಟ್ಟು ಹೋಗೋಣ ಅಂತಂದ್ರೆ ನಿಮ್ಮ ಬಗ್ಗೆ ಯೋಚನೆ ಮಾಡೋದು ಬೇಕಾಗಿಲ್ಲ, ಏನಾರ ಮಾಡ್ಕೊಳ್ರಿ ಹೋಗಿ, ನನ್ನ ಪಾಡಿಗೆ ನಾ ಖುಷಿಯಾಗಿರ್ತಾನೆ ಅಂತ ಹಿಂಗೂ ಕೆಲವೊಬ್ರಿಗೆ ಅನ್ನಿಸ್ತತೆ. ಓಕೆ, ಸೊ ಫೈಟಿಂಗ್ ಮಾಡ್ಬೋದಂದು ಇಲ್ಲಿ ಬ್ಯಾ ಬಾಟಮ್ ಆಫ್ ಐತಿ. ಸ್ವಲ್ಪ ಕ್ಲಾಶಸ್ ಆಗ್ತಾವು, ಸ್ವಲ್ಪ ಹುಷಾರಾಗಿ ಇರ್ರಿ. ಸೊ ರೊಮ್ಯಾನ್ಸಿಕ್ ಒರಾಕಲ್ಸಿಂದ ನಿಮ್ಗೆ ನೆಕ್ಸ್ಟ್ forty eight hours ಒಳಗೆ ರೊಮ್ಯಾಂಟಿಕ್ ಆಗಿ ಏನು ಫೀಲಿಂಗ್ಸ್ ಬರ್ತಾವೆ ಅವರಿಗೆ, ರೊಮ್ಯಾಂಟಿಕ್ ಬರ್ತಾವೋ ಬೇರೆ ಏನಾದರೂ ಬರ್ತಾವೋ, ಲವ್ Energy ಒಳಗೆ ಏನು ಬರ್ತೈತಿ ಅಂತ ನೋಡೋಣಂತೆ ನೆಕ್ಸ್ಟ್ forty eight hours ಒಳಗೆ. ಸೊ ಇಲ್ಲಿ ಏನು ಕ್ಲೇಮ್ ಮಾಡಿ ಅಬಂಡನ್ಸ್ ಒಂದು ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಸ್ವಲ್ಪ ಹೇಳಿದ ಮಾತು ಕೇಳ್ರಿ, ಇಲ್ಲಿ ಓಕೆ ಡನ್ ಅಂತಂದು ಜಗಳ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಮನಸ್ತಾಪ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನಿಮ್ಮ ಈಗೋಸ್ ಇರ್ತಾವಲ್ಲ, ನನಗೆ ಗೊತ್ತೈತಿ, ನನಗೆಲ್ಲ ಮಾಡಕ್ಕೆ ಬರ್ತೈತಿ, ನೀವೇನು ಹೇಳಕ್ಕೆ ಬೇಕಾಗಿಲ್ಲ, I know handle myself, ನನಗೆ I how to handle my situations. ಹಾಂ, ನಾ ಬೇರೆಯವ್ರಿಗೆ ಹೆಲ್ಪ್ ಮಾಡಕ್ಕೆ ಹೋದ್ರೆ ನಿನಗೆ ಹೊಟ್ಟೆ ಕಿಚ್ಚಾತ, ನೀ ನಾ ಬೇರೆಯವ್ರಿಗೆ ಏನಾರು ಮಾಡಕ್ಕೆ ಹೋದ್ರೆ ನಿನಗೇನಾಯ್ತು, ಹಿಂಗೆ ಸ್ವಲ್ಪ ಮಾತಾಡ್ಬೇಡ್ರಿ. ಯಾಕಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಸಲುವಾಗಿ ಹೇಳ್ತದಾರ, ಯಾಕಂದ್ರೆ ನಿಮ್ಮೊಳಗಿರೋ ಗುಣ ಅವ್ರಿಗೆ ಗೊತ್ತೈತಿ ಹೆಂಗೈತಿ ಅಂತಂದು, ಈ ರಿಲೇಷನ್ಶಿಪ್ ಹೆಂಗೈತಿ ಅಂತ ವಿಚಾರ ಮಾಡಿರಿ ಒನ್ ಟೈಮ್ನಾಗ.
ಯಾಕಂದ್ರೆ ರಿಲೇಷನ್ಶಿಪ್ನ ಕೆಡ್ಸೋರು ಗೋಮುಖ ವ್ಯಾಘ್ರಗಳಿಲ್ಲ ಅದಾರ. ಓಕೆ, ನಿಮ್ಮ ರಿಲೇಷನ್ ನಿಮ್ಮ ಸುತ್ತಮುತ್ತ ಜನ ಅದಾರ, ಇದನ್ನು ಹಾಳು ಮಾಡ್ಬೇಕಂತನ ಕೆಲವೊಬ್ರು ಕಾಯ್ತದಾರ, ಅಂತ ಟೈಮ್ ಬರಲಿ ಅಂತನ ಕಾಯ್ತದಾರ. ಸೊ ಅಂಥವ್ರಿಗೆ ನೀವು ಒಂದು ದಾರಿ ಮಾಡಿಕೊಡ್ಬೇಡ್ರಿ ನಿಮ್ಮ ರಿಲೇಷನ್ಶಿಪ್ನ ಹಾಳು ಮಾಡ್ಕೊಳಕ್ಕೆ. This could be the one. See, next forty eight hours ಅವ್ರು ಅನ್ಸ್ಬೋದು ನೀವು ಅವರಿಗಾಗಿ ಅದಿರಿ ಅಂದ್ರೆ ನಮ್ಮ ಒಬ್ರಿಗೊಬ್ರು ನಾವು ಅದೇವಿ, yes, made for each other ಅಂತ ಅವರಿಗೆ ಅನ್ನಿಸ್ಬೋದು. ಓಕೆ, ನನ್ನ ಜೀವನದಾಗ ನಿಜವಾಗ್ಲೂ ನನ್ನ ಪಾರ್ಟ್ನರ್ನ ನಾನು ಭೇಟಿ ಆದೆ ಅಂತಲೇ ಅವರಿಗೆ ಅನ್ನಿಸ್ಬಹುದು. Soulmate, this could be the one and soulmate ಎರಡೂ ಒಂಥರ ಸೇಮ್ ಸೇಮ್ Energy. ಸೋಲ್ಮೇಟ್ ಅಂದ್ರೆ ಅವರೇ ನಮ್ಗೆ ಜೀವನಕ್ಕಾಗಿರ್ಬೋದು ಅಂತ. ಹ್ಞೂ ಸೊ this could be ಇವರೇ ನನಗಾಗಿ ಹುಟ್ಟ್ಯಾರನ ಅಂತಲೂ ಅವರಿಗೆ ಅನ್ನಿಸ್ಬೋದು. ನೆಕ್ಸ್ಟ್ ಹ್ಞೂ ರೊಮ್ಯಾಂಟಿಕ್ ಆಗಿ ರಿಲೀಜಿಯಸ್ ಫ್ಯಾಕ್ಟರ್ಸ್ ಏನಾದರೂ ಇದ್ರೆ ಇಲ್ಲೇ ಹಾಂ ನಿಮ್ಮ ರಿಲೇಷನ್ಶಿಪ್ಪಿಗೆ ಸ್ವಲ್ಪ ಎಫೆಕ್ಟ್ ಮಾಡ್ಬೋದು. ಓಕೆ, ರಿಲೀಜಿಯಸ್ ನಮ್ದು ಜಾತಿ ಬೇರೆ ಐತ್ರಿ, ನಮ್ದು ಹ್ಞೂ ನಮ್ಮ ನಮ್ಮ ಟ್ರೆಡಿಷನ್ ಬೇರೆ ಐತಿ, ನಮ್ಮ ಮನ್ಯಾಗಿನ ಕಲ್ಚರ್ ಬೇರೆ ಐತಿ, ನಮ್ಮ ಮನ್ಯಾಗ ಒಪ್ಪಲ್ಲ, ಇಂಥವು ಏನಾದ್ರು ಕೆಲವೊಮ್ಮೆ ನಡೆದಿರ್ಬೋದು, ಅದನ್ನು ಯೋಚನೆ ಮಾಡ್ತಾರೆ ಅಥವಾ ಅದ್ರ ಬಗ್ಗೆನೂ ಸ್ವಲ್ಪ ಡಿಸ್ಕಷನ್ ಆಗ್ಬೋದು. ಹಿ ಹಾಗಾಗಿನೂ ನಿಮ್ಗಿಲ್ಲೇ ಕೆಲವೊಂದು ಅದು ಅದಕ್ಕಾಗಿನೂ ಇಲ್ಲೊಂದು ಸ್ವಲ್ಪ ಮಾತುಕತೆನೂ ಆಗ್ಬೋದು ನೋಡ್ರಿ. Not just ಅದಕ್ಕೆ ಹೇಳಿದ್ದು ಸ್ವಲ್ಪ ಜನ ಅದಾರಿಲ್ಲ ಅಂತ ಹಿಂಗಂತಂದು. ಅಟ್ರಾಕ್ಷನ್ ಅಂತೂ ಐತಿ ಇಲ್ಲೇ, ಇಲ್ಲ ಅನ್ನಂಗಿಲ್ಲ. ಅಟ್ರಾಕ್ಷನ್ ಐತಿ, ರೊಮ್ಯಾಂಟಿಕ್ ಐತಿ, ಎಲ್ಲನೂ ಐತಿ. ಕೆಲವೊಂದು ವಿಷಯಗಳು ನಿಮ್ಗಿಲ್ಲೇ ಕಿರಿಕಿರಿ ಉಂಟು ಮಾಡ್ತಾವೆ. ಯಾವ ವಿಷಯ ಅಂತ ಹೇಳೇ ನಾನೀಗ. ಸೊ ಇಲ್ಲೇ ಅವ್ರಿಗೆ ಅನಿಸ್ತೈತಿ ಇನ್ನೊಂದು ಸ್ವಲ್ಪ ನಾವು ಇದು ತಿಳ್ಕೊಳೋಣ ಇರಲಿ ಅಂದ್ರೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಆಯ್ತು, ನಿಮ್ಮ ಬಗ್ಗೆ ಆಯ್ತು, ಇನ್ನೊಂದು ಸ್ವಲ್ಪ ನಾವು ಬಾಂಡಿಂಗ್ ಡೀಪ್ ಆಗ್ಬೇಕಂದ್ರೆ ನಾವು ಇನ್ನೊಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಇನ್ನರ್ ಮೋಸ್ಟ್ ನಮ್ದು ಏನದಾವಲ್ಲ ಫೀಲಿಂಗ್ಸ್ ಅಥವಾ ನಮ್ದು ಇನ್ನರ್ ಮೋಸ್ಟ್ ಥಾಟ್ಸ್ ಏನದಾವು, ನಮ್ಮ ಡಿಸೈರ್ಸ್ ಏನದಾವು, ನಾವು ರಿಲೇಷನ್ಶಿಪ್ ಒಳಗೆ ನಾವು ಯಾಕೆ ಅದೇವಿ, ಈ ರಿಲೇಷನ್ಶಿಪ್ ನಮ್ಗೆ ಎದಕ್ಕೆ ಬೇಕು, ಹ್ಞೂ ಇನ್ನೊಂದು ಸ್ವಲ್ಪ ತಿಳ್ಕೊಳೋದು ಅವಶ್ಯಕತೆ ಐತಿ ಅಂತ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತತಿ. ಓಕೆ, ಸೊ ಇನ್ನೊಂದು ಯಾಕಂದ್ರೆ ಇಲ್ಲಿ ಈಗೋ ಕ್ಲಾಶಸ್ ಆಗ್ತಾವ ಅಂತ ಹೇಳಿದೆ, ಸ್ವಲ್ಪ ಮಾತುಕತೆಗಳಾಗ್ತಾವಂದೆ, ಯಾರೋ ಬಂದು ಜಗಳನೂ ಹಚ್ಬೋದು ನಿಮಗಿಲ್ಲಿ. ಹಂಗಾದ್ಮೇಲೂ ಇಲ್ಲ, let us work on this relationship ಅಂದ್ರೆ ಇಲ್ಲಿ ಮತ್ತು ನಾವು ಇದನ್ನು ಸರಿ ಮಾಡ್ಕೊಳೋಣ, ಇದು ಸೇಮ್ ಇದೆ. ಓಕೆ, ಇನ್ನೊಂದು ಚಾನ್ಸ್ ಕೊಟ್ಟು ನೋಡ್ಕೊಳೋಣ, ಇನ್ನೊಂದು ಸಲ ನಾವು ನಾವು ಕೂತ್ಕೊಂಡು ಮಾತಾಡ್ಕೊಳೋಣ, ಫ್ಯಾಮಿಲಿ ಜೊತೆಗೂ ಮಾತಾಡ್ಕೋಬೋದು, ಅದು ಏನು ಇಶ್ಯೂಸ್ ಅದಾವ ಅದನ್ನು ಸರಿನೂ ಮಾಡ್ಕೋಬೋದು ಅಂತ ಇಲ್ಲಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಅನ್ನಿಸ್ತಾ ಐತಿ. ಇಲ್ಲೇ ಸೋಲ್ಮೇಟ್ ಅಂತ ಮಾಡ್ಕೋಬೋದು, this could be the one ಅಂತ ಮಾಡ್ಕೋಬೋದು. ಅಂದ್ರೆ ರಿಲಿಜಿಯಸ್ ಫ್ಯಾಕ್ಟರ್ಸ್ ನಿಮ್ಮ ಜೀವನದಾಗ ಏನಾರ ಫ್ಯಾಮಿಲಿ ಇದು ಅಥವಾ ನಿಮ್ದು ಹೇಳಿದ್ನಲ್ಲ ಒಂದು ಕಾಸ್ಟ್ ವೈಸ್ ಏನಾರ ಇತ್ತಂದ್ರೆ ಹ್ಞೂ ಬೇರೆ ಬೇರೆ ಪ್ರಾಂತದವರು ಆಗಿರ್ಬೋದು ನೀವು, ಬೇರೆ ಬೇರೆ ಊರಿಂದ, ಹೌದಾ? ಒಬ್ಬರು ಕರ್ನಾಟಕದವ್ರು ಇರ್ತೀರಿ, ಒಬ್ಬರು ಆಂಧ್ರ ಪ್ರದೇಶದೊಳಗೆ ಇರ್ತಾರ, ಅಥವಾ ಹಿಂಗೆ ಉದಾಹರಣೆ ಹೇಳ್ತಿದ್ದೇನೆ. ಹಾಗೂ ಇಲ್ಲೇ ಕೆಲವೊಂದು ಪ್ರಾಬ್ಲಮ್ಸ್ ಇದ್ರೆ ಕುತ್ಕೊಂಡು ಸರಿ ಮಾಡ್ಕೊಳ್ರಿ. ಓಕೆ, ಯಾಕಂದ್ರೆ ಅವರೂ ರೆಡಿ ಅದಾರ, ಇದನ್ನೆಲ್ಲ ಕುತ್ಕೊಂಡು ಹೆಂಗೆ ಸರಿ ಮಾಡ್ಕೊಂಡು, ಇಷ್ಟೆಲ್ಲ ಆಗೈತಿ ಬಟ್ ಹೆಂಗೆ ಮಾಡೋದು ಮಾಡ್ಕೊಳ್ರಿ. ಓಕೆ, ಓಪನ್ ಹಾರ್ಟಿಂದ ನೀವು ಇದನ್ನು ಡಿಸ್ಕಷನ್ ಮಾಡ್ಕೋಬೇಕು ಅಂದ್ರೆ ನಿಮಗೆಲ್ಲ ಸ್ವಲ್ಪ ಸೊಲ್ಯೂಷನ್ ಸಿಗ್ತಾವೆ. ಓಪನ್ ಹಾರ್ಟ್ ಅಂದ್ರೆ ನಮ್ಮದೇ ಆದಂಥ ಒಂದು ಮೇಲೆ ಅಥವಾ ಎದುರಿಗೆ ಏನು ಹೇಳ್ತದಾರ ಒಬ್ರು, ಯಾರು ಏನು ಹೇಳ್ತದ ಅದನ್ನು ಏನೂ ನನಗೆ ಗೊತ್ತಿಲ್ಲ ಅನ್ನಂಗೆ ಒಂದ್ಸಲ ನಾನು ಇಲ್ಲಿ ಹೇಳ್ತೇನಲ್ಲ ನಿಮಗೆ, ಓಪನ್ ಮೈಂಡಿಂದ ನೋಡ್ರಿ ಅಂತಂದು. ಹಂಗೆ ಓಪನ್ ಮೈಂಡಿಂದ ಫುಲ್ ಮೊದಲೇ ಎಲ್ಲಾನು ತಲೆಯಾಗ ಇಟ್ಕೊಂಡು ಹೋಮ್ ಡಿಸ್ಕಷನಿಗೆ ಕುಂದ್ರಬಾರ್ದು. ಓ ಇವ್ರು ಹಿಂಗೆ ಮಾತಾಡ್ಬೋದು, ಇವ್ರು ಇದನ್ನೇ ಹೇಳ್ಬೋದು, ನಮಗಿಲ್ಲ ಆನ್ಸರ್ ಸಿಗಲ್ಲ, ಅದು ಆಗ್ಲಿಕ್ಕಿಲ್ಲ ಮೊದಲೇ ಎಲ್ಲ ನಾವು ಪ್ರೀ ಡಿಟರ್ಮೈಂಡ್ ಹೋಗ್ಬಿಟ್ರು ಅಂದರೆ ಎಷ್ಟೋ ಕಂದ ನಿಮ್ಗೆ ಪಾಯಿಂಟ್ಸ್ ಅಥವಾ ಒಂದೊಂದು ಕೆಲವೊಂದು ವಿಷಯಗಳು ಅದು ಮಿಸ್ ಆಗೋ ಚಾನ್ಸಸ್ ಭಾಳ ಐತೆ ಭಾಳ ಐತಿ. ಹ್ಞೂ ಆನ್ಸರ ಸಿಗಲ್ಲ. ಸೊ ಲವರ್ಸ್ ಒರಾಕಲಿಂದ ನಿಮ್ಗೆ ಏನು ಗೈಡೆನ್ಸ್ ಬರ್ತದೆ ನೋಡಿ. So guidance for my viewers next forty eights ಒಳಗೆ ಸ್ವಲ್ಪ ಏನೋ ಕಿರಿಕಿರಿ ಬರ್ತದಾವು. So please guide them, guide my viewers. ಓ ಹೋ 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 ಬಸ್ ಭಾಳ ಬಂದು ಕಾರ್ಡ್ ಇವತ್ತು. One two three oh okay. Look inside yourself. Okay, ನೀವು ಏನು ಫೀಲ್ ಮಾಡ್ಕೊಳಕತ್ತಿಲ್ಲ, ಅದು ಬೇಜಾರು, ಸಿಟ್ಟು, ಪ್ರೀತಿ ಏನೇ ಇರಲಿ, ನಾವು ಯಾಕೆ ಹಿಂಗೆ ಫೀಲ್ ಮಾಡ್ತಿದ್ದೀವಿ ಅಂತಂದು ನಿಮ್ಮ ಮನಸ್ಸೊಳಗೆ ನೀವು ಕ್ವಶನ್ಸ್ ಕೇಳ್ಕೊಳ್ರಿ. ನನಗೆ ಯಾಕೆ ಖುಷಿ ಆಗ್ತೈತಿ, ಈ ವ್ಯಕ್ತಿನ ನನ್ನ ಜೊತೆಗಿದ್ರ ಅಂದ್ರೆ ಈ ವ್ಯಕ್ತಿ ಜೊತೆ ನಾ ಮಾತ್ರ ನಮ್ಗೆ ಭಾಳ ಮನ್ಸಿಗೆ ಸಮಾಧಾನ ಐತಿ, ಖುಷಿ ಐತಿ, ಇದಕ್ಕಂತ ಕ್ವಶನ್ ಕೇಳ್ಕೊಳ್ರಿ. ನಿಮಗೆ ನೀವೇ ಇದೆ, ಯಾರಿಗೆ ಉತ್ತರ. ನನಗೆ ಬೇಜಾರಾಗ್ತೈತೆ, ನನಗೆ ಸಿಟ್ಟು ಬರ್ತೈತಿ, ಇದು ನನಗೆ ಯಾಕೋ ಸರಿ ಅನ್ಸಾಕದು ಯಾಕೆ ಅಂತ ಕ್ವಶನ್ ಕೇಳ್ಕೊಳ್ರಿ ಅಂತ ಹೇಳಿ ಬಂದೈತಿ ಇಲ್ಲಿ ಫಸ್ಟ್ ಫಸ್ಟ್. ಹ್ಞೂ ಸೊ ಇದೂ ಸೇಮ್ ಅದೇ ರೀತಿ ಬಂದೈತಿ. ನಿಮ್ಮ ಮನಸ್ಸೊಳಗೆ ಆನ್ಸರ್ ಐತಿ, ಸೊ ಅಲ್ಲಿ ಆನ್ಸರ್ನ ಹುಡುಕ್ರಿ. ನಿಮ್ಮ ಜೀವನದಾಗ ನಿಮ್ಗೆ ಏನು ಬೇಕು ಅನ್ನೋದು ನಿಮ್ಮ ಮನಸ್ಸೊಳಗೆ ಐತಿ, ನಿಮ್ಗೆ ಹಾರ್ಟ್ ನಿಮಗೆ ದಾರಿ ತೋರಿಸತಿ. ಸೊ ಅಲ್ಲೇ ನಿಮಗೆ ನೀವು ಕ್ವಶನ್ ಕೇಳ್ಕೊಂಡ್ರೆ ನಿಮಗೆ ಆನ್ಸರ್ ಸಿಗ್ತತಿ ಅಂತ ಅದು ಸ್ವಲ್ಪ ಸೇಮ್ ಸೇಮ್ ಬಂತಿಲ್ಲ. ಹ್ಞೂ ಇಲ್ಲಿ ಕೆಲವೊಬ್ಬರಿಗೆ ನೋಡ್ರಿ ಇರಿಟೇಟ್ ಆಗಿತ್ತು, ನಮ್ಗೆ ಬೇಡ ಬ್ಯಾಡ್ರಿ ಇವರು, ನಮ್ಗೆ ಅವ್ರು ಏನಾರ ಅನ್ಕೊಳ್ಳಿ, ನನಗೆ ಬೇಕಾಗಿಲ್ಲ ಅನ್ ಅನ್ನೋರು ಯಾರದಿರಲ್ಲ ಇಲ್ಲಿ. ಅದನ್ನ ಆಮೇಲೆ ಇಲ್ಲ ನನಗೆ ಅದೆಲ್ಲ ಹಿಂದಿನ ಬಿಟ್ಬಿಡನ್ರಿ, ಮುಂದೆ ಇದಕ್ಕೆ ಚಲೋ ಆಗ್ಲಿ ಅನ್ನೋರು ಅದಿರಿ. ಸೊ ಇಬ್ಬರಿಗೂ ಹೇಳ್ತದೆ, ಇಲ್ಲಿ ಆಗಿದ್ದನ್ನೆಲ್ಲ ಬಿಟ್ಬಿಡ್ರಿ, ಪಾಸ್ಟ್ ಒಳಗೆ ಆಗಿದ್ದನ್ನ ಇಲ್ಲೇ ಬಿಡ್ರಿ. ಹ್ಞೂ ಜೊತೆಗೆ ಹೋಗ್ಬೇಕಂದ್ರೆ ಓಕೆ, ಅದನ್ನು ಕುತ್ಕೊಂಡು ಇಲ್ಲಿ ಬಂದೈತೆ, ಅವ್ರನ್ನು ಮಾತು ಹೇಳ್ತಿದಾರೆ, ನೀವು ಹೇಳ್ತಿದ್ದೀರಿ. ಸೊ ಕುತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ. ಇಲ್ಲ ನನಗೆ ಬೇಡ ಬೇಡ, just release it and move on, ಅದನ್ನು ಬಿಡ್ರಿ, ಮುಂದೆ ಹೋಗ್ತೀರಿ. ಸೊ ಒಂದು ಒಂದು ರಿಲೇಷನ್ಶಿಪ್ ಒಳಗೆ ಕರೆಕ್ಟಾಗಿರ್ಬೇಕು ನಾವು, ಒಂದು ಚೆನ್ನಾಗಿರ್ಬೇಕಂದ್ರೆ, ಯಾಕಂದ್ರೆ ಎಲ್ಲರೂ ಎಲ್ಲ ರಿಲೇಷನ್ಶಿಪ್ ಒಳಗೂ ಜಗಳ ಇರ್ತಾವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತಾವೆ. ಯಾಕಂದ್ರೆ ಇಬ್ಬರು ವ್ಯಕ್ತಿಗಳು ಬೇರೆ ಬೇರೆನೇ ಇರ್ತಾರಲ್ಲ, ಯಾರು ಸೇಮ್ ಇರೋಕೆ ಸಾಧ್ಯನೇ ಇಲ್ಲ. ನಮ್ಮಂಗೆ ಇನ್ನೊಬ್ರು ಇದ್ಬಿಟ್ರೆ ನೋಡ್ರಿ, ಅವ್ರ ಜೊತೆ ನಾವು ಹೋಗಕ್ಕೆ ಸಾಧ್ಯನೇ ಸಾಧ್ಯ ಇಲ್ಲ ಹಂಗೆ. ಓಕೆ, ಸೊ ಅದು ಏನೈತಲ್ಲ, ಇನ್ನೊಂದು ಸೋಲ್ ಅದ, ಇನ್ನೊಂದು ಸೋಲ್ ಸೋಲ್ ಅದೊಂದು ಆತ್ಮ, ಎದುರಿಗಿರೋ ವ್ಯಕ್ತಿ ಆತ್ಮ, ಹೌದಾ? ಅದನ್ನು ನೀವು ಹಾನರ್ ಮಾಡ್ಬೇಕು, ಅದನ್ನೊಂದು ರೆಸ್ಪೆಕ್ಟ್ ಕೊಡ್ಬೇಕು. ಅವ್ರು ಹಂಗದಾರ ಹಂಗದಾರ, ನಮಗೆ ಅವ್ರು ಚೆನ್ನಾಗಿ ಅನ್ಸಿಲ್ಲಪ್ಪ, ನನಗೆ ಅದು ಕಂಫರ್ಟಬಿಲಿಟಿ ಇಲ್ಲ, ನನಗೆ ನಂದು ವೈಬ್ರೇಷನ್ ಅವ್ರ ವೈಬ್ರೇಷನ್ ನಮ್ಗೆ ಸರಿ ಅನ್ಸಲ್ಲ, ಓಕೆ ಡನ್. ಒಂದು ಚಾನಲ್ ನೋಡ್ತಿರ್ತೀರಿ, ಎಮ್ ಟಿ ವಿನೂ ನೋಡ್ತಾರ, ಇಲ್ಲಿ ಉದಯ ಟಿ ವಿನೂ ನೋಡ್ತಾರ, ಚಂದನ ಟಿ ವಿ ನೋಡ್ತಾರ, ಆಸ್ಥಾ ಟಿ ವಿ ನೋಡ್ತಾರ. ನಿಮಗೆ ಯಾವ ಚಾನಲ್ ಬೇಕೋ ಅದು ಚಾನಲ್ ಒಬ್ರಿಗೆ ಇಷ್ಟ ಆಗೋದು, ಒಬ್ರಿಗೆ ಇಂಪಾರ್ಟೆಂಟ್ ಹೇಳ್ತಾನೆ. ಅಂದ್ರೆ ಎಲ್ಲ ಸೋಲ್ಸ್ ಬೇರೆ ಬೇರೆನಲ್ಲ. ನಮ್ಗೆ ಇಷ್ಟ ಆದ್ರೆ ಚಾನಲ್ ನೋಡ್ತೇವೆ, ಬೇಡ ಅಂದ್ರೆ ಸ್ವಿಚ್ ಆಗ್ತೇವೆ, ಅದು ಸರಿ ಮಾಡ್ಕೊಳಕ್ಕೆ ನೋಡ್ತೇವೆ. ಅಲ್ಲೂ ನಮ್ಗೆ ಕೆಲವೊಂದು ಸಲ ಏನೋ ಉಪಯೋಗ ಇದ್ದಿದ್ದು ಒಂದು ಒಂದೊಂದು ಬರ್ಬೋದು ಅದ್ರಾಗ ಏನಾದ್ರೆ ನಮ್ಗೆ ತಿಳ್ಕೊಳಂಥದ್ದು. ಹಾಂ, ನಮಗೆ ಇಷ್ಟ ಆಗಲಿ ಚಾನಲ್ ಒಳಗೂ, ಹೌದಾ? ಹಂಗೆ ಉದಾಹರಣೆ ಅಂದರೆ ಎವ್ರಿ ಸೋಲ್ is different. ನಿಮ್ಗೆ ಇಷ್ಟ ಅಂದರೆ ನಿಮ್ಮ ವೈಬ್ರೇಷನಿಗೆ ಅವರು ಸರಿ ಅನ್ಸಿದ್ರೆ okay, you can go with them. ನಮ್ಗೆ ಚಲೋ ಅನ್ಸಿಲ್ಲ ಅವ್ರು ಕೆಟ್ಟದಾರ ಅಂತ ಅನ್ನೋದು ಬೇಡ. ಎಸ್, ನಿಮ್ಮ ಪಾಡಿ ನೀವು ರೆಸ್ಪೆಕ್ಟ್ the other ಸೋಲ್ ಅಂತ ಇಲ್ಲಿ ಬಂದಿರೋದು. Laughter is the best therapy. ಭಾಳ ಅಳ್ಕೊಂತ ಕುಂತೆ ಬೇಜಾರಾತ ಏನೋ ಅನ್ಕೊಂಡು ನಕ್ಕೊಂತಿರೋದು ಕಲೀರಿ, ಯಾವಾಗಲೂ ಫನ್ ಲವಿಂಗ್ ಆಗಿರ್ರಿ. ಹ್ಞೂ ಓಕೆ, ಒಂದು ಖುಷಿ ಖುಷಿಯಿಂದ ಇದ್ರಿ ಅಂದ್ರೆ, ಅಥವಾ ಇನ್ನೊಬ್ರಿಗೆ ನೀವು ಒಂದು ಪ್ರೀತಿ ಕೊಡಕತ್ವಿ ಕನ್ನ ಒಬ್ರಿಗೆ ಒಳ್ಳೇದು ಖುಷಿಯಿಂದ ಇರೋದು ಕಲ್ತಿ ಅಂದ್ರೆ, ಸೊ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಹೀಲಿಂಗ್ Energy ಒಳಗೆ ಹೀಲರ್ ಅಂತ ಹೇಳ್ತದ ನಿಮಗೆ. ರಿಫ್ಲೆಕ್ಷನ್ ಎಲ್ಲ, ಯಾಕಂದ್ರೆ ಇಲ್ಲಿ ಬರ್ತದವು ಒಬ್ರಿಗೊಬ್ರು ರಿಫ್ಲೆಕ್ಷನ್ ಆಗ್ತದೆ ರೀ. ಇಲ್ಲಿ ಮೋಸ್ಟ್ಲಿ ಒಬ್ರಿಗೊಬ್ರು ನೀವು ಯಾವಾಗ ಕಂಪ್ಲೇಂಟ ಮಾಡ್ಕೊಂತದಿರ ಅನಿಸತ್ತೆ. ಹ್ಞೂ ನೀ ಹಂಗದಿ, ನಾ ಹಿಂಗದೇನಿ, ನಮ್ದು ನೀ ಹೇಳಿದ ಮಾತು ಕೇಳಲ್ಲ, ಹಂಗಲ್ಲ, ಇವು ಅದಕ್ಕೆ ಹೇಳ್ತಿರೋದಿಲ್ಲ. Respect each other. ಆ ಸೋಲನ್ನು ನೀವು ರೆಸ್ಪೆಕ್ಟ್ ಮಾಡಬೇಕು. ನೀವು ಹೆಂಗೆ ಹಂಗೆ ಮೋಲ್ಡ್ ಮಾಡೋಕ್ಕಾಗಲ್ಲ. ಅದು ಗಣಪತಿದು ಇದು ಅಲ್ಲ, ಮೋಲ್ಡ್ ಹಾಕಿ ಗಣಪತಿ ತೆಗೆದೆ ನಾನು ಹೊರಗೆ ಅನ್ನಕ್ಕೆ. ಓಕೆ, ಅದು ಆಲ್ರೆಡಿ ಬಂದುಬಿಟ್ಟಿರ್ತೈತೆ ಡಿಫಾಲ್ಟ್ ಅದು. ಹ್ಞೂ ಇಬ್ಬರಿಗೂ ಸ್ವಲ್ಪ ಸ್ಪೇಸ್ ಕೊಟ್ಕೊಳ್ರಿ. ಓಕೆ, ಫೇತ್ ಇಡ್ರಿ, ಇಬ್ಬರು ಒಬ್ರ ಮೇಲೆ ಒಬ್ರು ಫೇತ್ ಇಡ್ರಿ, ಟ್ರಸ್ಟ್ ಇಡ್ರಿ. ಹ್ಞೂ ಗಿವ್ ಸಮ್ ಸ್ಪೇಸ್. ಯಾವಾಗಲೂ ಯಾವಾಗಲೂ ಉಸಿರಾಡೋಕೆ ಜಾಗ ಬಿಡ್ಬೇಕು. ನ್ಯೂ ಬಿಗ್ನಿಂಗ್ ಮಾಡೋರು ನ್ಯೂ ಬಿಗ್ನಿಂಗ್ ಮಾಡ್ಬೋದು. Embrace your new beginning. Okay, adventure ನಮ್ಮ ಮುಂದೆ ಹೇಳಿದೆ ಅಲ್ಲಿ ಫುಲ್ Energy ಬಂತು. Yes, if you want to move on, you can move on. ಹ್ಞೂ ಯಾರು ನಿಮ್ಮನ್ನು ತಡೆಯೋರಿಲ್ಲ. ಇದು this is a twin flame energy, ಅಲ್ಲಿ ಸೋಲ್ಮೇಟ್ Energy ಬಂತು. ಸೊ ಅದನ್ನು ಸ್ವಲ್ಪ ಗುರ್ತಿಸ್ಕೊಳ್ರಿ ನೀವು ಯಾವ Energy ಒಳಗದಿರಿ ಅಂತ. ಪ್ಯಾಷನ್. ಸೊ ನಿಮ್ಮ ನಿಮ್ಮ ಜೀವನದೊಳಗೆ ಒಂದು ಖುಷಿಯಾದಂತಹ ಒಂದು ಮ್ಯಾಗ್ನೆಟಿಕ್ ಒಂದು ಅಟ್ರಾಕ್ಷನ್ ಇರುವಂಥದ್ದು, ನಿಮ್ಮ ಎನರ್ಜಿಗೆ ವೈಬ್ರೇಟ್, ನಿಮ್ಮ ಎನರ್ಜೀಸನ್ನ ಮ್ಯಾಚ್ ಆಗುವಂಥ ಜನನೂ ಇರ್ಬೋದು, ಒಂದು ಸಿಚುವೇಶನ್ಸ್ ಇರ್ಬೋದು. Go and enjoy it. Okay, ಅದನ್ನು ಎಂಬ್ರೇಸ್ ಮಾಡಿರಿ. ಅದು ಎಂಜಾಯ್ ಮಾಡೋದು ಅನ್ನೋಕ್ಕಿಂತ ಎಂಬ್ರೇಸ್ ಮಾಡ್ಬೇಕು, ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕು. ಎಸ್, ಅದು ಅನುಭವಿಸ್ಬೇಕು. ಓಕೆ, ಸೊ ಇದು ನಿಮ್ಗೆ ಈ ನಿಮ್ಮ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಅಂದ್ರೆ, ಬಟ್ ಆ್ಯಕ್ಚುಲಿ ನಿಮ್ಮ ರಿಲೇಷನ್ಶಿಪ್ಪನ್ನ ಇಲ್ಲಿ ಭಾಳ ಇಲ್ಲೇ ನಿಮ್ಗೊಂದು Guidance ಬಂದೈತಿಲ್ಲ. ಭಾಳ ಕನ್ಫ್ಯೂಷನ್ ಒಳಗದಿರಿ ಅನಿಸತ್ತಿ, ಭಾಳ ಕಿರಿಕಿರಿ ಒಳಗದಿರಿ ಅನ್ಸತ್ತೆ ಭಾಳ ಜನ ಅಂದ್ರೆ ಭಾಳ ಜನ ಇಲ್ಲಿ. So make it easy. ಭಾಳ ಕಾಂಪ್ಲಿಕೇಟೆಡ್ ಮಾಡ್ಕೋಬೇಡ್ರಿ ಯಾವಾಗ ರಿಲೇಷನ್ಶಿಪ್ನ. ಹ್ಞೂ ಅದು ಯಾವಾಗ ಕಾಂಪ್ಲಿಕೇಟೆಡ್ ಆಕತಿ ಅಂದ್ರೆ ನಾವು ಒಬ್ರು ನಾ ಹಿಂಗೆ ಇರ್ಬೇಕು, ನಾ ನನ್ನಂಗೆ ನೀ ಇರ್ಬೇಕು, ನಾ ಹೇಳ್ದಂಗೆ ಕೇಳಂದಾಗ ಅದು ಹಂಗೆ ಆಗಂಗಿಲ್ಲ. ಎದುರಿಗಿರೋ ವ್ಯಕ್ತಿ ನಾವು ರೆಸ್ಪೆಕ್ಟ್ ಕೊಟ್ಟವ್ರು ಇರೋದೇ ಹಿಂಗೆ ಅದಾರ. ಕೆಲವೊಂದು ಸ್ವಭಾವಗಳು ನೀವು ಚೇಂಜ್ ಮಾಡೋಕ್ಕಾಗಲ್ಲ. ರೆಸ್ಪೆಕ್ಟ್ ಯಾವಾಗ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಾ, ಸ್ಪೇಸ್ ಯಾವಾಗ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಿ, everything will fall in places ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣಂತ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸ್. ಇಲ್ಲಿ ನಿಮಗೆ ಎಷ್ಟು ಬ್ಯೂಟಿಫುಲ್ ಆಗಿ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ನಿಮಗೆ ಗೈಡೆನ್ಸ್ ಸಿಗ್ತಾ ಐತೆ. ಹ್ಞೂ ನಿಮ್ಮ ರಿಲೇಷನ್ಶಿಪ್ ನೀವು ಹೆಂಗೆ ಚೆನ್ನಾಗಿ ಇಟ್ಕೋಬೋದು, ಅದಕ್ಕೆ ಗೈಡೆನ್ಸ್ ಸಿಗ್ತೈತೆ. ನಿಮ್ಮೊಳಗೆ ನೀವು ಏನು ಚೇಂಜಸ್ ತಗೋ ಅದಕ್ಕೂ ಗೈಡೆನ್ಸ್ ಸಿಗ್ತೈತೆ. ಸೊ ಎಲ್ಲನೂ ತಿಳ್ಕೊಂಡು ಖುಷಿಯಾಗಿರೋದನ್ನು ಸರಿ ಮಾಡಿಕೊಂಡು ನೆಮ್ಮದಿಯಾಗಿರೋದನ್ನು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣ ಅಂತ. ಸೊ ಇದ್ರೊಳಗೆಲ್ಲ ಕ್ಲಾರಿಟಿ ಸಿಕ್ಕರೆ ಓಕೆ, ಸಿಕ್ಕಿಲ್ಲ ಅಂದರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಆಮೇಲೆ ಡಿಸಿಷನ್ಸನ್ನು ತೊಗೊಳಕ್ಕೆ ತೊಗೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy. Thank you.